ನಮಸ್ಕಾರ ಮ್ಯಾಮ್, ನಮಸ್ಕಾರ ರೇಣುಕಾ ಮ್ಯಾಮ್ಗೆ. ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿರೋದು ರೇಣುಕಾ ಮ್ಯಾಮ್ ಕಳಿಸಿರೋ ಕ್ರಿಸ್ಟಲ್ಗಳಿಂದ. ಆಮೇಲೆ ಕ್ರಿಸ್ಟಲ್ ನನಗೆ ಗೊತ್ತಿರಲಿಲ್ಲ ಕ್ರಿಸ್ಟಲ್ ಬಗ್ಗೆ. ನಮ್ಗೆ ಯಾರೋ ಪರಿಚಯದವ್ರು ನಮಗೆ ಕ್ರಿಸ್ಟಲ್ ಬಗ್ಗೆ ಹೇಳಿದರು. ನಾವು ಏನೋ ಮಾಮೂಲಿ ಕ್ರಿಸ್ಟಲ್ ಎಲ್ಲ ಬಿಡು ಅಂತ ಸುಮ್ಮನಾದೆ. ಆಮೇಲೆ ಅವರು ಇಲ್ಲ ಮ್ಯಾಮು ಕ್ಲಾಸಸ್ ಎಲ್ಲ ತೊಗೊತಾರೆ, ನೀವು ಕಂಡಕ್ಟ್ ಮಾಡ್ತಾರೆ, ಅಲ್ಲಿ ಒಂಥರ ಇದು ಮಾಡಿ ಅಂತ ಹೇಳಿದರು. ಅದ್ರ ಬಗ್ಗೆ ನಾನು ಸ್ಟೇಟಸಲ್ಲೆಲ್ಲ ನೋಡಿದಾಗ ತುಂಬ ಇಂಟ್ರೆಸ್ಟ್ ಆಯಿತು ನನಗೆ. ಸರಿ, ತುಂಬ ಮನಸ್ಸಿಂದ ನಾನು ಕ್ರಿಸ್ಟಲ್ ಬಾಲು ತೊಗೊಂಡೆ ಫಸ್ಟು ಮ್ಯಾಮ್ ಹತ್ರ ಕ್ರಿಸ್ಟಲ್ ಬಾಲು, ಆಮೇಲೆ ಕೈಗೆ ಮಕ್ಕಳಿಗೆ ಕ್ರಿಸ್ಟಲ್ದು ಬ್ರೇಸ್ಲೆಟು ಎಲ್ಲ ತೊಗೊಂಡೆ. ಆಮೇಲೆ ಲಕ್ಕಿ ಕಾಯಿನ್ಸ್ ಇರುತ್ತೆ ಮೇಡಮ್ ಹತ್ರ, ಅದು ತೊಗೊಂಡೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಹೆಲ್ಪ್ ಆಗಿದೆ. First of all crystal ball ಅದು ನಮಗೆ ಮೆಡಿಟೇಷನ್ನು ನನಗೆ ಅಷ್ಟು ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಜಸ್ಟ್ ಅದು ಮನೇಲಿ ಇಟ್ಟು ಪಾಸಿಟಿವ್ ಅಂದ್ಕೊಂಡೆ. ಆಮೇಲೆ ಮ್ಯಾಮ್ ನನಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಅದ್ರ ಬಗ್ಗೆ. ಅದನ್ನು ಯಾರಿಗೆ ಹುಷಾರಿರಲ್ಲ ಏನೇ ಆದರೂ ಅದನ್ನ ಅವ್ರ ಕೈಯಲ್ಲಿ ಇಟ್ಕೊಳ್ಳಿ, ಆಮೇಲೆ ಎಲ್ಲಿ ಅವ್ರಿಗೆ ಪೇನ್ ಅಥವಾ ಅವ್ರಿಗೆ ಏನಾದ್ರು ಇದ್ದರೆ ಅಲ್ಲಿ ಅದನ್ನು ರೋಲ್ ಮಾಡಿ, ಇಲ್ಲಾಂದರೆ ಅದನ್ನು ಹೇಗಿದೆ ಆ ಥರ ನೀವು ಪಾಸಿಟಿವ್ ಆಗಿ ಅದಕ್ಕೆ ಅದು ನಿಮಗೆ ಅದು ಪಾಸಿಟಿವ್ ಆಗಿ ವರ್ಕ್ ಮಾಡುತ್ತೆ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ನಮ್ಮ ಹಸ್ಬೆಂಡ್ಗೋಸ್ಕರ ಟ್ರೈ ಮಾಡಿದೆ. ಅದು ನಾನು ತೊಗೊಂಡಿದ್ದೆ ನಮ್ಮ ಮನೆಯಲ್ಲಿ ಒಳ್ಳೆ ಆಗಲಿ ಮತ್ತು ಹಸ್ಬೆಂಡ್ಗೆ ಒಳ್ಳೇದಾಗಲಿ ಅಂತ ತೊಗೊಂಡೆ. ಅವ್ರು ಸ್ವಲ್ಪ ಹುಷಾರಿರಲಿಲ್ಲ, ಅವ್ರ ಕೈ ಸ್ವಲ್ಪ ಎತ್ತಕ್ಕೆ ಆಗ್ತಿರ್ಲಿಲ್ಲ. ಅದು ಕೊಟ್ಟ ಮೇಲೆ ನನ್ನ ಟ್ಯಾಬ್ಲೆಟ್ಸು ಎಲ್ಲ ಕೊಟ್ಟರು ಕೈ ಅಷ್ಟು ವರ್ಕ್ ಆಗ್ತಾ ಇರಲಿಲ್ಲ. ಬಟ್ ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ವಿ, ಮೂಮೆಂಟ್ಸ್ ಇರಲಿಲ್ಲ. ಬಟ್ ಈ ಕ್ರಿಸ್ಟಲ್ ಬಾಲ್ನ ಒಂದು 4-5 ಡೇಸ್ ನಾನು ಯೂಸ್ ಮಾಡಿದೆ. ಮ್ಯಾಮ್ ಹೇಳ್ದಂಗೆ ನಾನು ಫಸ್ಟ್ ಗೊತ್ತಿರಲಿಲ್ಲ, ಕೈಯಲ್ಲಿ ಸುಮ್ಮನೆ ಕೊಡೋದು ತೆಗೆದಿಡೋದು ಆ ಥರ ಮಾಡ್ತಾಯಿದ್ದೆ. ಅದು ಮೆಡಿಟೇಷನ್ಗೆ ಅಂದ್ಕೊಂಡು, ಬಟ್ ಹೇಳಿದ್ರಲ್ಲ ಈ ಥರ ಕೈ ಎಲ್ಲಿಂದ ಅವ್ರಿಗೆ ಪೇನು ಮತ್ತು ಕೈ ವೀಕ್ನೆಸ್ ಇದೆ ಅಲ್ಲೆಲ್ಲ ಮಾಡಿ ಅಂದಮೇಲೆ, ಅದನ್ನು ಮಾಡಿದ ಮೇಲೆ ಅವರು ಹ್ಯಾಂಡ್ ಫಿಂಗರ್ಸ್ ಎಲ್ಲ ಮೂಮೆಂಟ್ ಸ್ಟಾರ್ಟ್ ಆಯಿತು ಅವ್ರಿಗೆ. ಲೈಟ್ ಇಯರ್ಸಿಂದ ವರ್ಕ್ ಆಗದೆ ಇರೋದು ಇವಾಗ ಮೂಮೆಂಟ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅವ್ರಿಗೆ. ಬಟ್ ಅದನ್ನು ನಾವು ಫಾಲೋ ಡೈಲಿ ಮಾಡಬೇಕು. ನಮ್ಮ 3-4 ಡೇಸಲ್ಲಿ ನನಗೆ ಆ ಥರ ರಿಸಲ್ಟ್ ಕಾಣಿಸ್ತು ಅದರಲ್ಲಿ. ನಂಗೆ ತುಂಬ ಅವಾಗ ನಾನು ಮ್ಯಾಮ್ಗೆ ತುಂಬ thanks ಅಂತ ಹೇಳಿದೆ ನಾನು. ಮತ್ತು ಕಾಯಿನು ಅಷ್ಟೇ, ನನಗೆ ಒಬ್ಬರು ಕಾಯಿನ್ ತೊಗೊಳ್ಳಿ ಅಂತ ಹೇಳಿದಾಗ ಅವ್ರಿಗೆ ಅದು ಆ್ಯಕ್ಸಿಡೆಂಟ್ ಸೇವ್ ಆಗಿತ್ತು ಅಂತ ಹೇಳಿದರು. ಬಟ್ ಇನ್ನೊಂದು ಏನಂದರೆ ಲಕ್ಕಿ ಕಾಯಿನು ಮನಿ ಅಟ್ರಾಕ್ಟಿವ್ ಅಂತ ಕಾಯಿನ್ ಅಂತ ಹೇಳಿದರು. ನಾನು ತೊಗೊಂಡು ನಾನು ಒಬ್ರಿಗೆ ಗಿಫ್ಟ್ ಕೊಟ್ಟೆ ಅದನ್ನು. ಏನು ಸುಮ್ಮನೆ ಏನೋ ಬೇರೆ ಕೊಡೋ ಬದಲು ಅದೆಲ್ಲ ಕೊಡೋಣ ಅಂತ, ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಗ ಕೊಡ್ತೀವಲ್ಲ ಅದು ಇದು ತಂದು ಆ ಥರ ಅಂದ್ಬಿಟ್ಟು ಅವ್ರಿಗೊಂದು ಕೊಟ್ಟೆ. ಅವರು ಅವ್ರ ಹಸ್ಬೆಂಡ್ ಕೊಟ್ಟರು, ಅವ್ರಿಗೆ ಅದು ಆ್ಯಕ್ಸಿಡೆಂಟಿಂದ ಸೇವ್ ಆಯಿತು ಅವ್ರಿಗೆ. ಬಟ್ ನನಗೆ ಆವಾಗ ರಿಲೀಸ್ ಆಯಿತು. ಅವ್ರು ಮ್ಯಾಮ್ ಹೇಳಿದ್ದು, ಅವ್ರು ಮತ್ತು ನನಗೆ ತೊಗೊಳ್ಳಿ ಅಂತ ಹೇಳಿದವರು ಅವ್ರಿಗೆ ಆ ಥರ ಆಗಿತ್ತು, ಅದೇ ಥರ ನಮ್ಗೆ ಗೊತ್ತಾಯ್ತು ಅದು. ಅದಕ್ಕೆ ಏನೇ ಒಂದು ನಾವು ತೊಗೊಳ್ಳೋ ಒಂದು ವಿಶ್ವಾಸದಿಂದ ತೊಗೋಬೇಕು. ತುಂಬ ವಿಶ್ವಾಸ ಇದೆ ಮ್ಯಾಮ್ ಹೇಳಿದ್ದೆಲ್ಲ. ಇವಾಗ ಪೆಂಡ್ಯುಲಮ್ ಕ್ಲಾಸಸ್ಗೂ ಅಟೆಂಡ್ ಮಾಡಿದೆ. ಅದರಿಂದ ನಾವು ಪೆಂಡ್ಯುಲಮ್ ಅಂದರೆ ನಮ್ಗೆ ಗೊತ್ತಿರಲ್ಲ, ಏನೋ ಒಂದು ಅಂದ್ಕೊಂಡಿರ್ತೀವಿ. ಬಟ್ ರಿಯಲಿ ಅವರು ಹೇಳಿದ ಒಂದೊಂದು ಎಕ್ಸ್ಪ್ಲನೇಷನ್ ತುಂಬ ಚೆನ್ನಾಗಿತ್ತು. ಅದರಿಂದ ಎಷ್ಟು ವರ್ಕ್ ಆಗುತ್ತೆ, ಅಷ್ಟು ಹೀಲಿಂಗ್ ಆಗುತ್ತೆ ಒಬ್ಬರು ಬಾಡಿ ಅನ್ನೋದು ಗೊತ್ತಾಯಿತು. ನಮ್ಮಿಂದ ಅಟ್ಲೀಸ್ಟ್ ಒಂದು 10 ಮೆಂಬರ್ಸ್ಗಾರ ಹೆಲ್ಪ್ ಆದರೆ ತುಂಬ ಒಳ್ಳೆಯದು ಅಂದ್ಕೊಂಡಿದ್ದೀನಿ. ನಮಗೆ ಫಸ್ಟ್ ಮಾಡಿಕೊಂಡು ಇನ್ನೊಬ್ರಿಗೂ ಮಾಡುವಾಗ ಅದರಿಂದ ನಾವು ಫಸ್ಟ್ ಕಲ್ತ್ಕೋಬೇಕು, ಇದು ಹೆಂಗಿದೆ ಕರೆಕ್ಟಾಗಿ ಕಲ್ತ್ಕೊಂಡು ಮಾಡಿದರೆ ಇನ್ನೊಂದು 10 ಜನಕ್ಕೆ ಯೂಸ್ ಆಗುತ್ತೆ. ಎಷ್ಟೋ ಕಡೆ ನಾವು ಖರ್ಚು ಮಾಡ್ತೀವಂತೆ. ಈ ಥರ ನಮ್ಮ ಸಣ್ಣ ಪುಟ್ಟ ತೊಗೊಂಡು ನಮ್ಮ ಮನೇಲಿ ಇಟ್ಕೊಂಡು ನಾವು ಅದರಿಂದ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡಿ ಅದರಿಂದ ನಾವು ಇನ್ನೊಬ್ರಿಗೆ ಒಳ್ಳೇದಾಗಲಿ, ನಮ್ಮ ಮನೆಗೆ ಒಳ್ಳೇದಾಗಲಿ, ನಮ್ಮ ಮಕ್ಳಿಗೆ ಒಳ್ಳೇದಾಗಲಿ, ಫ್ಯಾಮ್ಲಿಗೆ ಒಳ್ಳೇದಾಗ ತುಂಬ ಹೆಲ್ಪ್ಫುಲ್ ಇದೆ. ದಯವಿಟ್ಟು ಎಲ್ಲರೂ ತಗೋಬೇಕು ಅಂತ ನನ್ನ ಅನಿಸಿಕೆ. ನಮ್ಮ ಅಭಿಪ್ರಾಯ ತುಂಬ ಚೆನ್ನಾಗಿದೆ ಇದ್ರ ಬಗ್ಗೆ. ಪ್ರತಿಯೊಂದು ಕ್ರಿಸ್ಟಲ್ಲು ಅಷ್ಟೇ, ನಮ್ಮ ಹಸ್ಬೆಂಡ್ ಕೈಗೆ ಹಾಕಿದ್ದೀನಿ, ತುಂಬ ಒಳ್ಳೇದಾಗಿದೆ ಕ್ರಿಸ್ಟಲು. ಅದು ಕಣ್ಣು ದೃಷ್ಟಿ ಆಗ್ಬೋದು, ಇಲ್ಲ ಸ್ಟ್ರೆಂತ್ಗಾಗ್ಬೋದು, ತುಂಬ ಚೇಂಜಸ್ ಆಗಿದೆ ನನಗಂತೂ. ನಾನು ಮ್ಯಾಮ್ ಹತ್ರ ತುಂಬ 4-5 ಐಟಮ್ ತೊಗೊಂಡಿದ್ದೀನಿ, ಒಂದಕ್ಕಿಂತ ಒಂದು ತುಂಬ ಪಾಸಿಟಿವ್ ಆಗಿ ಬಂದಿದೆ. Once again thank you very much ma'am. Renuka ಮ್ಯಾಮ್ಗೂ ತುಂಬ ತುಂಬ ಧನ್ಯವಾದಗಳು.